ನನ್ನ ಹೆಸರು ನಾಗಳ್ಳಿ ಮುರುಗನ್ ಅಂತ. ನಾನು ಬಂದು Mechatronics ಕೋರ್ಸ್ನ GTTC ಬೆಂಗಳೂರಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ 3 ಇಯರ್ಸ್. ಆಮೇಲೆ ಇಲ್ಲಿ ಫೋರ್ತ್ ಇಯರ್ ಇನ್ಪ್ಲಾಂಟ್ ಟ್ರೈನಿಂಗ್ ಆಗಿ ವರ್ಲ್ಡ್ ಸ್ಕಿಲ್ಸಲ್ಲಿ ಕಲಿತಾ ಇದ್ದೀನಿ. ಇವಾಗ ಮೊಬೈಲ್ ರೋಬೋಟಿಕ್ಸ್ಗೆ ಬೇಸಿಕ್ ಟ್ರೈನಿಂಗ್ ತೊಗೊಳ್ಳೋಕ್ಕೆ ಅಂತ ಬಂದಿದ್ದೆ ಇಲ್ಲಿ. ಇದು ಬಂದು ಸ್ಟುಡಿಕಾ ಇಂದ ಹೇಳಿ ಕಿಟ್ ಅನ್ನೋದು ಬಂದಿದೆ ನಮಗೆ ಮೊಬೈಲ್ ರೋಬೋಟಿಕ್ಸಿಗೆ. ಈಗ ಇದರಲ್ಲಿ ನಾನು ಲೈಕ್ ಹಾರ್ಡ್ವೇರ್ ಆ್ಯಂಡ್ ಸಾಫ್ಟ್ವೇರ್ ಎರಡನ್ನೂ ಬೇಸಿಕ್ಸ್ ಕಲ್ತಿದ್ದೀವಿ. ಈಗ ಹಾರ್ಡ್ವೇರಲ್ಲಿ ಬಂದು ಲೈಕ್ ಚೇಸಸ್ನ ಬಿಲ್ಡ್ ಮಾಡೋದು, ಅದಾದಮೇಲೆ ಮೋಟರ್ಸ್ನ ಮತ್ತು ಓಮ್ನಿ ವೀಲ್ಸ್ ಮತ್ತು ರಬ್ಬರ್ ವೀಲ್ಸ್, ಈ ಥರ ವೀಲ್ಸ್ ಮತ್ತು ಮೋಟರ್ಸ್ ಆ್ಯಂಡ್ ಚೇಸಸ್ನ ಬಿಲ್ಡ್ ಮಾಡಿ ರೋಬೋಟ್ನ ಬಿಲ್ಡ್ ಮಾಡೋದು ಕಲ್ತಿದ್ದೀವಿ. ಈಗ ಇದು ಬಂದು ತ್ರೀ ವೀಲ್ಸ್ ಓಮ್ನಿ ವೀಲ್ಸಿಂದ ಮತ್ತು DC ಮೋಟ್ರಿಂದ ಯೂಸ್ ಮಾಡಿ ಬಿಲ್ಡ್ ಮಾಡಿರೋದು. ಇದರಲ್ಲಿ ಸೆನ್ಸರ್ಸ್ ಬಂದು ನಾವೀಗ web cam depth web cam sensor, ಅದಾದಮೇಲೆ ಸರ್ವೋ ಮೋಟ್ರಿಂದ ಒಂದು ಪಿಕ್ ಆ್ಯಂಡ್ ಪ್ಲೇಸ್ ಆಪರೇಷನ್ನ ಮಾಡಿದ್ದೀವಿ. ಅದಾದಮೇಲೆ ಇಲ್ಲಿ ಬಂದು ಪಿನಿಯನ್ ಆ್ಯಂಡ್ ಗೇರ್ ಹೆಲ್ಪಿಂದ DC ಮೋಟ್ರಿಂದ ಇಲ್ಲಿ ಶಾಫ್ಟ್ ಯೂಸ್ ಮಾಡಿದ್ದೀವಿ, ಗೇರ್ಸ್. ಇದರಿಂದ ನಾವು ಇದನ್ನು ಎಲಿವೇಟರ್ ಥರ ಅಪ್ ಆ್ಯಂಡ್ ಡೌನ್ ಯೂಸ್ ಮಾಡ್ಬೋದು. ಆಮೇಲೆ ಇಲ್ಲಿ ಒಳಗಡೆ ಬಂದು ನಮಗೆ ಮೋಟರ್ ಡ್ರೈವರ್ ಮತ್ತು ಕಂಟ್ರೋಲರ್ ಎರಡೂ ಇರುತ್ತೆ. ಆಮೇಲೆ ಪ್ರೊಸೆಸರ್ ಇದೆ ಇಲ್ಲಿ. ಈ ಥರ ನಾವು ಬೇಸಿಕ್ಸ್ನ ಕಲ್ತಿದ್ದೀವಿ. ಆಮೇಲೆ ಇದನ್ನು ಬಂದು ಜಾವಾ ಮತ್ತು C++ ಮತ್ತು ಆ ಲ್ಯಾಂಗ್ವೇಜಲ್ಲಿ ನಾವು ಪ್ರೋಗ್ರಾಮ್ನ ಬಿಲ್ಡ್ ಮಾಡ್ತೀವಿ. And I am getting prepared for 2026 World Skills competition.
ಭವಿಷ್ಯದ ತಂತ್ರಜ್ಞಾನದ ರೂವಾರಿ GTTC, GTTC.